ಗುಣಶೇಖರನಾಗಿ ನಕ್ಷತ್ರ ತಾರೆಯಾಗಿ ಮಿಂಚಲು ಬರುತ್ತಿರುವ ಕೆಂಚನಾಯಕ ಕಿಚ್ಚ.
ನೀನು ನಮ್ಮ ಪಾಲಿಗೆ ಎಂದು ದೇವಯ್ಯ, ಕೊಡಲಿ ಏಟ ತಿಂದು ನೆರಳ ನೀಡು ಮರ.
ಮೀನಾಕ್ಷಿ, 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 ಎಂತಹ ಮಕ್ಕಳಿಗೆ ಜನ್ಮ ಕೊಟ್ಟೆ ಮೀನಾಕ್ಷಿ, ಎಂತಹ ಮಕ್ಕಳಿಗೆ ಜನ್ಮ ಕೊಟ್ಟೆ. ಪ್ರೀತಿಯಿಂದ ಒಂದು ತೆಂಗಿನ ಮರವನ್ನು ಗಿಡವನ್ನು ನೆಟ್ಟರೆ ಅದು ಬೆಳೆದು ಎಳನೀರು ಕಾಯಿ ಕೊಡುತ್ತದೆ. ಅದು ನಮ್ಮ ಪ್ರಾಣವನ್ನು ಉಳಿಸುತ್ತದೆ. ಅದೇ ಮಕ್ಕಳನ್ನು ಪ್ರೀತಿಯಿಂದ ಸಾಕಿದರೆ ಬರೀ ನೋವು ನಿರಾಸೆ ಅಷ್ಟೇ. ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟೆ ಮೀನಾಕ್ಷಿ, ಎಂಥ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಒಬ್ಬ ಹೆಣ್ಣಿನ ಗುಲಾಮನಾಗಿ, ಒಬ್ಬ ಹೆಣ್ಣಿನ ದಾಸನಾಗಿ, ಎಂತ ತಂದೆ ತಾಯಿಗಳನ್ನ ಒತ್ತು ತಳ್ಳಿ ನರಕದ ಯಾತನೆಯನ್ನು ಅನುಭವಿಸಿ, ಹೆಣ್ಣಿನ ದಾಸನಾಗಿ ಮುಂದೆ ಕಷ್ಟ ಅನುಭವಿಸಿ, ಈ ಲೋಕದಲ್ಲಿ ಎಂತ ಮಕ್ಕಳೇ ಬೇಡಪ್ಪ ಅಂತ ಮುಗಿಸ್ಕೊಳ್ಳೋ ಒಬ್ಬ ಶಂಕರನ ಪಾತ್ರದಲ್ಲಿ ನವೀನ್ ನವೀನ್ ಪುಟ್ಟಪ್ಪ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ.
ದೀಪಾ, ನಿನ್ನ ಈ ಗುಣ, ನಿನ್ನ ಸೌಂದರ್ಯ, ನಿನ್ನ ಲಾವಣ್ಯ ನನ್ನನ್ನ ಮೂಕನನ್ನಾಗಿ ಮಾಡಿದೆ ದೀಪಾ. ನನ್ನ ಜೀವನದಲ್ಲಿ ಸಂಗಾತಿ ಅಂತ ಪಡೆಯೋದಾದ್ರೆ ಅದು ನಿನ್ನನ್ನೇ ದೀಪಾ, ನಿನ್ನನ್ನೇ. ಅಂದು ಹಿಂದು ಎಂದೆಂದು ನೀನೇ ನನ್ನ ಸರ್ವಸ್ವ ದೀಪಾ, ನೀನೇ ನನ್ನ ಸರ್ವಸ್ವ, ನೀನೇ ನನ್ನ ಬಾಳಿನ ಜ್ಯೋತಿ ದೀಪಾ, ಬಾಳಿನ ಜ್ಯೋತಿ. I love you Deepa, I love you.
ಪತ್ರ ಒಬ್ಬ ಹೆಣ್ಣಿನಿಂದ ಪ್ರೀತಿಯ ಮೋಹಿತನಾಗಿ, ಒಬ್ಬ ಹೆಣ್ಣಿನ ಪ್ರೀತಿಯಿಂದ ವಂಚಿತನಾಗಿ, ವಿರಹಿಯಾಗಿ, ಒಂದೇ ಬಳ್ಳಿಯಲ್ಲಿ ಎರಡು ಹೂಗಳು ಅರಳಿ, ಒಂದು ಮಾವಿನ ಹಣ್ಣು, ಮತ್ತೊಂದು ಬೇವಿನ ಹಣ್ಣು ಎಂಬ ತಂದೆಯ ತಾಯಿಯೇ ಸರ್ವಸ್ವ, ತಂದೆಯ ತಾಯಿಯ ದೇವರು ಅಂತ ತಂದೆಯ ತಾಯಿಯ ಪ್ರೀತಿಯನ್ನ ಆಸರಿಸಿ.
ಕಥಾನಾಯಕ ಕಥಾನಾಯಕ ಸುಂದರ್ ಪಾತ್ರದಲ್ಲಿ ಕಿಚ್ಚ ಸಣ್ಣ ಸ್ವಾಮಿ.
ಏನೇನೋ ಕಲ್ಪನೆ ಮಾಡ್ಕೊಂಡು ಹುಚ್ಚಿ ರೀತಿ ನಗಾಡ್ಬೇಡ. ಇವನು ಯಾವತ್ತಿದ್ರು ಸುಂದರ್ ಕಣೆ. ನಿನ್ ಪ್ರೀತಿ ಏನು ಲೈಲಾ ಪ್ರೀತಿನೂ ಅಲ್ಲ, ಅನಾರ್ಕಲಿ ಪ್ರೀತಿನೂ ಅಲ್ಲ, ಅಥವಾ ಪಾರ್ವತಿ ದೇವದಾಸ್ ಪ್ರೀತಿನೂ ಅಲ್ಲ. ನೋಡ್ದೀಪ, ನಿನ್ ಪ್ರೀತಿನ ಮನಸ್ ತುಂಬಾ ಹುಚ್ಚಿಡ್ಸ್ಕೊಂಡು ಊರ್ ತುಂಬಾ ಪ್ರಚಾರ ಮಾಡ್ಕೊಂಡು ತಿರ್ಗೋಕೆ ಮೊನ್ನೆ ದೇವಿ ನಿನ್ ಪ್ರೀತಿಗೆ ಎಳ್ಳು ನೀರ್ ಬಿಟ್ಟಾಯ್ತು. ನೋಡ್ದೀಪ, ಅವತ್ತೇ ಆ ಕ್ಷಣವೇ ನೀನ್ ನನ್ ಪಾಲಿಗೆ ಸತ್ಯ ಅಂತ ತಿಳ್ಕೊಂಡಿದ್ದೀನಿ. ಅದು ಗೊತ್ತಿಲ್ಲ ದೀಪ, ಮೈಂಡ್ it.
ಹಾಸ್ಯ ಚಕ್ರವರ್ತಿ, ಹಾಸ್ಯ ಚತುಗಾರ, ಈ ಗ್ರಾಮದ ಹಾಸ್ಯ ಕಲೆಗಾರ, ಸಿಂಗಾರಿಯ ಗಂಡ ಸಿಎಂ ಪಾತ್ರದಲ್ಲಿ ನಾಗೇಶ್ ಬುಲೆಟ್ ನಾಗೇಶ್.
ಎಲ್ಲಿ ಕಾಣ್ ಎಲ್ಲಿ ಕಾಣೇನೋ ನನ್ ಹುಡುಗಿನ, ಎಲ್ಲಿ ಕಾಣ್ ಎಲ್ಲಿ ಕಾಣೇನೋ. ಅಲ್ಲಿ ಕಾಣ್ ಎಲ್ಲಿ ಕಾಣೇನೋ ನನ್ ಹುಡುಗಿನ, ಎಲ್ಲಿ ಕಾಣ್ ಎಲ್ಲಿ ಕಾಣೇನೋ.
ಏ ಸಿಂಗಾರಿ, ನಿನ್ನ ವಯ್ಯಾರ ನುಂದಾಟ ನೋಡ್ತಾ ಇದ್ರೆ ಆ ಮಳ್ಳಾದ್ರ ಬಂದ್ ಕೂತಿರೋನು ನೆಟ್ಟು ನಿಂತು ಜೊಲ್ಸ್ಬಿಟ್ಟು. ಏ ಬಾಯಿ ಮುಚ್ಚಲ, ಇನ್ನು ಬಾಯಿ ಮುಂದಾಕ ಸಿರಿಸುವಂತೂ ಗ್ಯಾರಂಟಿ ಕಡಿಮೆ. ಏ ಸಿಂಗಾರಿ, ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕಲ್ಲ ಒಂಬತ್ತು ಜನ ಒಂಬತ್ತು ಜನ ನನ್ನ ಕಾಟ ತಡೀಲಾರ್ದೆ ಎಲ್ಲ ಎದ್ದೋ ಬಿದ್ದೋ ಎಲ್ಲ ಫೋಟಾಗ್ಬಿಟ್ರು. ಬರ್ಲಾ, ಬಾಯ್.
ಆ ಬ್ಯಾಂಕಿಗೆ ಒಬ್ಬ ಪ್ರಾಮಾಣಿಕ ಮ್ಯಾನೇಜರ್ ಬಂದು ರೈತರಿಗೆ ಸಾಲ ಕೊಟ್ಟು ಬಹಳ ಪ್ರಾಮಾಣಿಕವಾಗಿ ಬಡ್ಡಿ ಅಸಲನ್ನು ವಸೂಲಿ ಮಾಡಿ ಮಾಡಿ ಬ್ಯಾಂಕಿನ ಉದ್ಧಾರ ಮಾಡೋ ಒಬ್ಬ ಪ್ರಾಮಾಣಿಕ ಬ್ಯಾಂಕ್ ಮ್ಯಾನೇಜರ್ ಪಾತ್ರದಲ್ಲಿ ಪ್ರಕಾಶ್ ಕೆಪಿ
ಸಾಕಪ್ಪ ಸಾಕು, ಈ ಬ್ಯಾಂಕ್ ಮ್ಯಾನೇಜರ್ ಕೆಲಸನೂ ಸಾಕು, ಆ ಸಂಬಳ ತಗೊಳ್ಳೋದು ಸಾಕು. ಈ ಜನಗಳಿಗೆ ಸಂಬಳ ಲೋನ್ ನ ಆರಾಮ ಕೊಟ್ಬಿಡ್ತೀವಿ, ಆದ್ರೆ ವಾಪಸ್ ಕಟ್ಟೋ ಅಷ್ಟರಲ್ಲಿ ನಮ್ ಜೀವನನೇ ಬಿದ್ದೋಗುತ್ತೆ. ಇವ್ರನ್ನ ಹುಡ್ಕೊಂಡೋಗಿ ಮನೆಗೆ ಹೋದ್ರೆ ಜಮೀನ್ಗೆ ಹೋದ್ರು ಅಂತಾರೆ, ಜಮೀನ್ಗೆ ಹೋದ್ರೆ ಮನೆಗೆ ಹೋದ್ರು ಅಂತಾರೆ. ನಾವು ತಿರುಗಿ ತಿರುಗಿ ಸಾಕ್ ಸಾಕಾಗಿದೆ. ಸರಿ, ಬಂದ್ ಕೆಲ್ಸ ನೋಡೋಣ. ಈ ದೀಪ್ ಈ ದೀಪ ಮತ್ತೆ ಶಂಕರ್ ಆ ಉಗ್ರಪ್ಪನ್ಗೆ ಇಪ್ಪತ್ತು ಲಕ್ಷ ಶ್ಯೂರಿಟಿ ಹಾಕ್ದವ್ರು ಪತ್ತನೇ ಇಲ್ವಲ್ಲ, ಮೊದ್ಲು ಅವ್ರನ್ನ ಹುಡುಕ್ಬೇಕು.
ಖಳನಾಯಕ ಉಗ್ರಪ್ಪ, ದುರ್ಗಪ್ಪನ ಮಗ ಉಗ್ರಪ್ಪ, ಉದ್ಭವನ ಅಣ್ಣ. ಖಳನಾಯಕನ ಪಾತ್ರದಲ್ಲಿ ಪ್ರಭು ಪ್ರಭು
ಜಗತ್ತಿಗೆ ಒಬ್ಬನೇ ಅಧಿಪತಿ ಇರಬೇಕು ಥಾಮಸ್. ಅದು
ಕೃತ್ಯ.
ಈ ಉಗ್ರಪ್ಪನನ್ನ ವರಿಸೆ ತಿಳಿದವರಿಲ್ಲ, ತಿಳಿದ್ರೆ ಉಳಿಯೋದೂ ಇಲ್ಲ. ಅವರಿಗೆ ಹಳ್ಳಿಯಲ್ಲಿ ಮಾತ್ರ ವಿಷ, ಆದ್ರೆ ಈ ಉಗ್ರಪ್ಪನಿಗೆ ಮೈಯೆಲ್ಲ ವಿಷ. ಏ ಮೀನಾಕ್ಷಿ ಅತ್ತೆ, ನಿನ್ನ ಗಂಡನ ತಾಳಕ್ಕೆ ಕುಣಿದು ನನ್ನ ಗಂಡ ನನ್ನ ತಲ್ಲ ಉದ್ಭವನಿಗೆ ಮಗಳನ್ನು ಕೊಡಲ್ಲ ಅಂತ ಹೇಳ್ತಿದೆಯಲ್ಲ, ಇರಲಿ, ಇದರ ಪರಿಣಾಮ ಏನಾಗುತ್ತೆ ಅಂತ ತಿಳಿದಿದೀಯಾ? ನೀನು ನಿನ್ನ ಗಂಡ ಸೇರಿ ನನ್ನ ಕಾಲನ್ನು ಕಟ್ಟಿಕೊಂಡು ಗೋಳಾಡಿ ನರಳಾಡಿ ಉಗ್ರಪ್ಪ ನಾವು ಸತ್ತಾಗಿದ್ದು ಸಾಕು ಅಂತ ನಿಮ್ಮ ಕಾಲಿಡಿಸ್ನಿಲ್ಲ. ಇವನು ದುರ್ಗಪ್ಪನ ಮಗ ಉಗ್ರಪ್ಪನೇ ಅಲ್ಲ.
ಹಾಸ್ಯನಟ ಕಲ್ಲೇಸಿ, ಬೀಗ ರಿಪೇರಿ, ಬ್ಯಾಟ್ರಿ ರಿಪೇರಿ, ಛತ್ರಿ ರಿಪೇರಿ, ಈ ಊರಿನಲ್ಲಿ ಎಲ್ಲ ತರ ರಿಪೇರಿ ಮಾಡೋರು ಕಲ್ಯಾಸಿ. ಹಾಸ್ಯನಟ ಕಲ್ಯಾಸಿ ಪಾತ್ರದಲ್ಲಿ
ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ಹೇ, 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 ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ. ಚಿನ್ನ ನಾರಿ ಮಣ್ಣಿ ಚಿಂತಾಮಣಿ ಕಟ್ಟುವೆನ್ನ ಕರಿ ಮಣ್ಣಿ, ಮನಸ್ಸಲ್ಲಿ ಚಿಂತೆ ಮಾಡಬೇಡಮ್ಮ ಇಂಥ ಜೋಡಿ.
ಹೊರಗಡೆ ನೋಡ್ರಿ, ಹೊರಗಡೆ ನಾಲ್ಕು ಜನ ಯಾಕೆ ಬಂದರಿ ಸ್ಟೇಜ್ ಒಳಕ್ಕೆ?
ಅಲ್ಲ ಕಣಮಿ, ಸಿ ಎಂ ಮದುವಾಯ್ತು ಅನ್ಕೊಂಡು ನೀನು ಅವನ ಹತ್ರ ಸುಖ ಪಟ್ಟಿದ್ರೆ ಏನಮ್ಮಿ ಸಿಕ್ಕುತ್ತ? ಈ ಛತ್ರಿ ರಿಪೇರಿನ, ಈ ಬ್ಯಾಟ್ರಿ ರಿಪೇರಿನ ಮದುವಾದ್ ನೋಡಮ್ಮಿ ಹೆಂಗಿರ್ತ ನಿನ್ ಜೀವನ? ರಿಪೇರಿ ಕಂಡ್ರೆ ರಿಪೇರಿ.
ಡೌನ್ ಪಾತ್ರದಲ್ಲಿ ರಾಜೇಶ್.
Don Dolly. I am a Don Dolly. ನಮ್ಮ ದಣಿ ಉಗ್ರಪ್ಪ ಅವ್ರ ತಂಟ ಅವರ ಕತೆ ಏಕ್ ಮಾತ್ ದೋ ಡಾನ್.
ಸಂಸಾರ ಬಂದಾಗ, ಮಕ್ಕಳು ವಿಚಿತ್ರವಾದಾಗ ಸಂಸಾರವನ್ನ ಸರಿ ಮಾಡಲು ಬಂದ ನ್ಯಾಯಾಧೀಶ ರಾಜಣ್ಣ. ರಾಜಣ್ಣ ಪಾತ್ರದಲ್ಲಿ ಯಜಮಾನ ಶಿವರಾಜಣ್ಣ.
ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನನು. ನಮ್ಮೂರ ಈ ಚಿಕ್ಕ ಯಜಮಾನನು. ಮಾತಿನಲ್ಲಿ ವಿಷವಿಲ್ಲ.
ಅದರ ವಿದ್ಯೆ, ಬುದ್ಧಿ, ಗುಣ ಇವುಗಳನ್ನು ಪರೀಕ್ಷೆ ಮಾಡಿ ತರಬೇಕು. ಅಂದರೆ ಹಿರಿಯರು ಹೇಳವ್ರೆ, ಏನ್ ಹೇಳಿದ್ದಾರೆ ಹಿರಿಯರು ಅಂದ್ರೆ, ಜಲ ಸೋಸಿ ಹೆಣ್ ತಗೊಂಬ, ನೆಲ ಸೋಸಿ ನೀರ್ ತಗೊಂಬ, ಗುಣ ಸೋಸಿ ಹೆಣ್ ತಗೊಂಬ ಅಂತ ಹೇಳಿದ್ದಾರೆ. ಗುಣ ನೋಡಿ ಹೆಣ್ ತಗೊಂಬ ಅಂತ. ಆ ರೀತಿ ಉಗ್ರಪ್ಪನ ಮನೆ ಹೆಣ್ ತಂದು ಮನೆ ಮುರಿದೋಗಿ ಎರಡು ಭಾಗ ಆಗೋದನ್ನ ಸಂಸಾರನ ಬ ಸಂಸಾರ ಬಂಧನವೆಂಬ ನಾಟಕದಲ್ಲಿ ನೋಡ್ತಿದ್ರಿ ನೀವು. ನೀವು ನೋಡಿ ಅನುಸರಿಸಿ ಬಾಳಬೇಕೆಂದು ನಿಮ್ಮಲ್ಲಿ ಕಳಕಳೆಯ ಮನವಿ.
ಸಿಎಂನ ಬಲಗೈ ಬಂಟನಾಗಿ, ಗಲಿಬಿಲಿ ಡಾಕ್ಟರ್ ಆಗಿ, ಸಿಂಗಾರಿಯ ಪ್ರಿಯಕರನಾಗಿ, ಇಡೀ ಜಾತ್ರೆ ಮಾಡವನ್ನೇ ನಕ್ಕು ನಗಿಸಲು ಆಶ್ಚರ್ಯನಾಗಿ ಬರುತ್ತಿರುವ ಡಾಕ್ಟರ್ ಗಲಿಬಿಲಿ ಪಾತ್ರದಲ್ಲಿ ಯೋಗೇಶ್ ಮಾಸ್ಟರ್.
ಮೈಕ್
ಏನೈತಿ ಒಳಗ ಏನೈತಿ, ಏನೈತಿ ಒಳಗ ಏನೇನೈತಿ? ಹುಬ್ಬಳ್ಳಿಯಾಗಿಲ್ಲದು, ಗದಗದಾಗಿಲ್ಲದು, ದುರ್ಗದಾಗಿಲ್ಲದು, ಈ ಸೀಮ್ಯಾಗ ಇಲ್ಲದು, ಅಂಥದ್ದೇನೈತಿ ಸ್ಪೆಷಲ್ ಏನೈತಿ?
ಏನ್ ಜನವೇ, ಏನ್ ಜನ ಅಯ್ಯಪ್ಪ, ನಮ್ ಸಪೋಟ ಸಿದ್ಧ ಹೊಲದಲ್ಲೇ ಕೂತವ್ರೆ. ಈ ತರ ಜನ ನಾನೆಲ್ಲೋ ನೋಡಿಲ್ಲ ಕಣ್ರಿ.
ಮೈಕ್ ಭಾರಿ ಸರಿ ಇಲ್ಲ.
ಮುಟ್ಟಿ ಜಯಪ್ಪ, ಪಾಂಡುರಂಗ,
ಕೂರ್ಸ್ಕೋಬೇಕು ಮೈಕ್ ನಂಬರ್ ಪ್ರಕಾರ ಕೂರ್ಸ್ಕೊಂಡು ಮೈಕ್
ಸರ ಡಾಕ್ಟ್ರು, ಚೈತ್ರ ಮೇಡಮು, ನಾನು ಎಲ್ರೂ ಒಟ್ಟಿಗೆ ಆಪರೇಷನ್ ಥಿಯೇಟ್ರಲ್ಲಿ ಕೆಲಸ ಮಾಡಿದೀವಿ ಕಣ್ರಿ. ಹಂಗೆ ನಮಗೆ ಗಂಡ ಐಕ್ಳಿಗೆ ಹುಷಾರ್ ತಪ್ಪುಟ್ರೆ ಚೈತ್ರ ಮೇಡಮ್ಮು ಬನ್ನಿ ಇಲ್ಲಿ ಏನಾಗಿದೆ ಅಂತ ಸ್ಟೆಥೋಸ್ಕೋಪ್ನ ಹಿಂಗೆ ಇಡ್ತಾರೆ, ಕಂಕಣ ಎತ್ತಿಸ್ತಾರೆ, ಥರ್ಮಾಮೀಟರ್ನ ಸಿಕ್ಕಿಸ್ತಾರೆ. ನಮ್ ಗಂಡ ಐಕ್ಳಿಗ ಚೈತ್ರ ಮೇಡಮ್ ನೋಡ್ಬಿಟ್ರ ವಾಸಿ ಆಗ್ಬಿಡುತ್ತೆ.
ಬರ್ಕೊಂಡಿಲ್ಲ ಕಣ, ಸಿಕ್ಕವ್ರು
ಹಂಗೆ ನಾನು ಎಣ್ಣೆ ಡಾಕ್ಟರ್ ಆಗಿ ಇಟ್ಟ ಗ್ರಾಮಕ್ಕೆ ಬಂದಿದ್ದೀನಿ ಕಣ್ರಿ. ಯಾರ್ಯಾರ್ಯಾರ ಏನಾರ ಆಗಿದ್ರೆ ನನ್ನ ಹತ್ರ ಬನ್ರಿ. ನಾನು ಓದುತ್ತಾ ಓದುತ್ತಾ ಗಂಡಸರ ಡಾಕ್ಟರ್ಗೆ ಓದ್ದೆ, ಆಮೇಲೆ ಹೆಂಗಸರ ಡಾಕ್ಟ್ರಿಗೂ ಓದ್ದೆ. ಅದಾದ್ಮೇಲೆ ಏ ಮಾಮ ಪೈಸದದು ಈ ಕಡೆ ಚೂಡು ಇವರು ಬಂದ್ರು ಕಣ್ರಿ. ಅದಕ್ಕೆ ನಾನು ಇದನ್ನು ಓದಿದ್ದೀನಿ ಕಣ್ರಿ. ನಿಮ್ಗೇನಾರ ಆದ್ರೆ ಬನ್ರಿ ನನ್ನ ಹತ್ರ.
ಹುಡುಗರ್ನೆಲ್ಲ ಕರ್ಲ, ಎಲ್ಲ ಹುಡುಗರು ಕರ್ಲ ಅವ್ರ
ಮುಟ್ಟಿದ್ರೆ ಮೂರ್ ನಿಮಿಷ, ಮುಟ್ದೇ ಇದ್ರೆ ಆರ್ ನಿಮಿಷ, ಮಚ್ಚಿಡಿದ್ರೆ ಮಟಾಸ್ ಮಾಡ್ತೀನಿ, ಕತ್ತಿ ಹಿಡಿದ್ರೆ ಕಟಾವು ಮಾಡ್ತೀನಿ.
ನೀವು ಯಾರ್ಯಾರು ಮಾತಾಡ್ತಾರೆ.
ಬರ್ತೀನಿ ಕಣ್ರಿ. ಏ ಸಣ್ಣ ಶಿವರಾಮ ಬಾಯ್ ಮುಚ್ಚಪ್ಪ.
ಪುಂಡರ ಗಂಡ ವೀರ ಪ್ರಚಂಡ ಗಾಳಿ ಬಿರುಗಾಳಿ ಸುಂದರ ಗಾಳಿ ಕ್ರೂರ ಘೋರ ಘೋರ ರಗ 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 ರಾಕ್ಷಸ ರಾಕ್ಷಸ ಖಳನಾಯಕನ ಉದ್ಭವನ ಪಾತ್ರದಲ್ಲಿ ಅನಿ ಅನಿ.
Tiger!
ತಮ್ಮ ಹೇಳಿ. ಹಾ ಅಣ್ಣ, ಅದು ಇವು ಆಯ್ತಾ ಅಣ್ಣ? ಅಣ್ಣ, ಎಲ್ ಇ ಡಿ ವಾಲ್ಗೆ, ಎಲ್ ಇ ಡಿ ವಾಲ್ಗೆ ಹಂಗೆ ಒಂಚೂರು, ಹಂಗೆ ಒಂಚೂರು ಓಕೆ. ಇದು ಇದು ಜನರೇಟರ್ ಎಷ್ಟು ಹಾಕ್ಬೋದು? ಹನ್ನೆರಡು ಸಾಕಾ? ಓಕೆ ಓಕೆ. ಹಾಂ, ಹಲೋ,
ಓಯ್, ಕೋನ್ ರೇ ಉನೆ?
ಹಾಂ, ಇದು
ಬಾರೆ ನೋಟ ನೋಡೈತೆ, ಕಾಲು ಕೆರೆದು ನಿಂತೈತೆ, ಹುಡುರು ಹಾಕಿ ಬಂದೈತೆ, ಎದುರು ಹೋದ್ರೆ ಕುಂತೈತೆ.
ಅಮೌಂಟ್ ಬರ್ತಾರೆ, ಬರ್ತಾರೆ, ಹತ್ರ ಮಾಮೂಲಿ ಬರ್ತದು ನೋಡವ.
ನೋಟೋಕೇನೋ ಬಲು ಸಿಂಪಲ್ಲು, ಇವನ ಕುಂಕೆ ಕಪ್ಪಲ್ಲು, ಆಡೋ ಆಟ ಬಹಳ ಚಾಲು, ಬೇಕಾ ಬೇಕಾ ಸಾಂಪಲ್ಲು.
ಕಾನ್ಫರೆನ್ಸ್ ಹಾಕ್ತಾರೆ ನೋಡ್ರಿ, ಕಾನ್ಫರೆನ್ಸ್ ಹಾಕ್ತಾರೆ ನೋಡಿ, ಕಾನ್ಫರೆನ್ಸ್ ಹಾಕ್ತಾರೆ ನೋಡಿ.
ಹೆಸರು ಕಲರು ಕಿವಿರು ನೋಡೋಂಗೆ ರಬರು ಬ್ರದರು ಟಗರು ಟಗರು ಇವನ ಪೊಗರು.
ಹಲ್ ಹಲ್. ಏ ಏ ಶೀಲಾ, ಏ ಶೀಲಾ,
ಸೌಂಡ್ ಇಲ್ಲ ಕಣ್ರಿ.
ನೀನು ಹುಚ್ಚ ಅನ್ನು, ಲೋಫರ್ ಅನ್ನು, ಕಚಡ ಲಫಾಂಗ ಏನಾದ್ರೂ ಅನ್ನು, ನೀನು ನನ್ನವಳಾಗ್ಬೇಕಷ್ಟೇ. ಆಗಿಲ್ಲ ಅಂದ್ರೂ ಬಿಡೋದಕ್ಕೆ ನಾನ್ ರೆಡಿ ಇಲ್ಲ ಚಿನ್ನ.
ಅವ್ರ ಸೇರಿಸ್ಬಿಟ್ಟು.
ನಾನು ನಗಿಸಿದರೆ ನಗಬೇಕು, ನಗಿಸಿದರೆ ಅಳಬೇಕು, ನಗಿಸಿದರೆ ನಗಬೇಕು, ಎದುರಿಸಿದರೆ ಎದರಬೇಕು.
ಅಣ್ಣವ್ರೆ, ಹಂಗೆ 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 ಹಂಗೆ.
ನನ್ನನ್ನು ಕೆಣಕುವಗೊಂಡು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ನಾನು ಯಾರು? ನಾನು ಯಾರು?
ಕಾನ್ಫರೆನ್ಸ್ ಮಾತಾಡಿದ್ದು
ದುರ್ಗಪ್ಪನ ವಂಶದ ಕುಡು.
ಇದು ಕಾನ್ಫರೆನ್ಸ್ ಎಲ್ಲ ಮಾತಾಡಿ.
ನಾನು ಯಾರು? ದುರ್ಗಪ್ಪನ ವಂಶದ ಕುಡು.
ಗುಣಶೇಖರನ ಒಬ್ಬಳೇ ಪ್ರೀತಿಯ ಮಗಳಾದ ಶೀಲಾ, ಬಾಲನಟಿ ಶೀಲಳ ಪಾತ್ರದಲ್ಲಿ ಅನನ್ಯ ಈರಪ್ಪನಾಯ್ಕ.
ಅಮ್ಮ, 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 ಏನಾಯ್ತಮ್ಮ? ಯಾಕಮ್ಮ ಅಳ್ತಾ ಇದೀಯಾ? ಏನಾಯ್ತಮ್ಮ? ಹೇಳಮ್ಮ, ಹೇಳು.
ಆಯ್ತು, ಹೇಳೋಣ ಆಯ್ತು.
ಅಳಬೇಡಮ್ಮ, ಅಳಬೇಡ, ನಾನಿದ್ದೀನಿ, ಭಯ ಪಡಬೇಡಮ್ಮ, ಭಯ ಪಡಬೇಡ.
ಅಮ್ಮ, ಏತಕ್ಕೆ ಅಳುತ್ತಿದ್ದೀಯಮ್ಮ? ಹೇಳಮ್ಮ, ಹೇಳು. ಈ ಸುಂದರಿನಾಗ ಏತಕ್ಕೆ ಅಳುತ್ತಿದ್ದೀಯಾ?
ಗುಣಶೇಖರನ ಮೊದಲನೇ ಮಗಳಾದಂತ ಶಂಕರ್ ಶಂಕರ್ ಬಾಲನಟದಲ್ಲಿ ವಿಜಯ್.
ಅಮ್ಮ, ಅಮ್ಮ, ಏಕಮ್ಮ ಅಳುತ್ತಿದ್ದೀಯಾ? ನೀ ಹತ್ರ ನಂಗೂ ಅಳ ಬರುತ್ತಮ್ಮ. ಅಳ್ಬೇಡಮ್ಮ, ಅಳ್ಬೇಡ, ಸುಮ್ನಿರಮ್ಮ, ಸುಮ್ನಿರು.
ಕಲಾನಾಯಕಿ ಕಲಾನಾಯಕಿ ಬಾಲನಟಿ ದೀಪನ ಪಾತ್ರದಲ್ಲಿ ದೀಪನ.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲ್ಲಿ.
ಗುಡ್.
ನಂಬಿದೆ ನಿನ್ನ.